ಅದ್ರ ಜೊತೆಗೆ ಚನ್ನಪಟ್ಟಣದಲ್ಲಿ ಅಮಿತ್ ಶಾ ಅವರ ಒಂದು ರೋಡ್ ಶೋನಲ್ಲಿ ಆ ಒಂದು ವಿದ್ಯುತ್ ಶಕ್ತಿ ಸಂಚಲನ ಅಂತಕ್ಕಂಥದ್ದು ಏನು ಹೇಳಿದೆ, ಆ ಒಂದು ವಾತಾವರಣವನ್ನು ನಾವೇನು ಕಂಡಿದ್ದೇವೆ, ವಿದ್ಯುತ್ ಸಂಚಲನ.
ರಮೇಶ್
ಇದೆಲ್ಲವನ್ನು ನೋಡಿದಾಗ ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಮಂಜುನಾಥ್ ಅವರಿಗೆ ಆಶೀರ್ವದಿಸಬೇಕು ಅಂತಕ್ಕಂಥ.
ಸರ್, ಚನ್ನಪಟ್ಟಣದ ಆಪರೇಷನ್ ಹಸ್ತದ ಬಗ್ಗೆ ಏನು?
ಅದೇ ದುಡ್ಡು.
ಮತ್ತು ದುಡ್ಡು ಒಬ್ಬೊಬ್ಬರಿಗೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ಅವ್ರು ದುಡ್ಡಿಗೆ ಹೋಗಿದ್ದಾರೋ ಅವ್ರ ಸೇವೆ ನೋಡೋಗಿದ್ದಾರೋ ಅಂತೇಳಿ. ನಾನು ನಮ್ಮ ಪಕ್ಷದಿಂದಲೇ ಗೆದ್ದಂಥವ್ರು. ಈಗ ಅಲ್ಲಿ ಅಧ್ಯಕ್ಷನ ಮಾಡಿದಂಥವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ ನನಗೆ. ಕಳೆದ 2-3 ವರ್ಷದಲ್ಲಿ ಅವ್ರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅದೆಲ್ಲ ಗಮನಿಸಿದ್ದೇನೆ. ಅವರು ಆ ರೀತಿಯ ವ್ಯಕ್ತಿಗಳನ್ನು ನಮ್ಮಿಂದ ಗೆದ್ದಂಥವ್ರನ್ನ ನಗರಸಭೆ ಸದಸ್ಯರನ್ನು ಕೊಂಡ್ಕೊಂಡ ತಕ್ಷಣ ಏನೋ ದೊಡ್ಡ ಮಟ್ಟದಲ್ಲಿ ಮತ ಪರಿವರ್ತನೆ ಆಗ್ತಕ್ಕಂಥದ್ದು ಅವ್ರ ಲೆಕ್ಕಾಚಾರ ಇದೆ. ಒಬ್ಬೊಬ್ಬ ನಗರಸಭೆ ಸದಸ್ಯನಿಗೆ ಅದೇನೋ 5 ರಿಂದ 10 ಲಕ್ಷ ರೂಪಾಯಿ ಅಂತೆ, ಅವ್ರು 15 ಲಕ್ಷ.
15
ಅದ್ರ ಜೊತೆಗೆ ಒಂದೊಂದು ವಾರ್ಡ್ 50 ಲಕ್ಷ ಕೊಡ್ತಾರಂತೆ ಏನೋ ಕೆಲಸ ಮಾಡೋದಕ್ಕೀಗ. ಕೆಲಸ ಮಾಡೋಕ್ಕೆ ಅಂತಂದರೆ ಕಮಿಷನ್ ತಗೊಳ್ಳೋದಕ್ಕೆ.
ಡೆವಲಪ್ಮೆಂಟ್ ವರ್ಕ್.
ಅದರಿಂದ ಇಲ್ಲಿ ಈ ರೀತಿಯ ಒಂದು ಅವರ ದುಡ್ಡಿನ ಮದ ಇದೆಯಲ್ಲ, ಆ ದುಡ್ಡಿನ ಮದ ಇಳಿಸೋದಕ್ಕೇ ಈ ಒಂದು ಡಾಕ್ಟ್ರ ಅಂಕುಶ ಇಟ್ಕೊಂಡಿರೋದು. ಈಗ ಅವ್ರ ದುಡ್ಡಿನ ಮದದಲ್ಲಿ ನಾವು ಚುನಾವಣೆ ಗೆಲ್ತೀವಿ ಅಂತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ಆ ಒಂದು ನೈತಿಕವಾದ ಪ್ರಾಮಾಣಿಕವಂತ ಸೇವೆ ಸಲ್ಲಿಸಿರ್ತಕ್ಕಂಥ ಡಾಕ್ಟ್ರು ಅಂಕುಶವಾಗಿ ಆ ಒಂದು ದುರಂಕಾರ ಇಳಿಸ್ತಕ್ಕಂಥದ್ದಕ್ಕೆ ಅಭ್ಯರ್ಥಿ ಮಾಡಿದ್ದೇವೆ.
ಸರ್, ಕೇವಲ ಚನ್ನಪಟ್ಟಣ ಮಾತ್ರನಾ, ಬೇರೆ ಕಡೆನೂ ಈ ತರದ್ದು ಹಸ್ತ ನಡೀತಾ ಇದೆಯಾ?
ಎಲ್ಲ ಕಡೆ ನಡೀತಿದೆ. ನನ್ನ ರಾಮನಗರದಲ್ಲೂ ಸಹ ದಿನಾ ರಾತ್ರಿ ನಿದ್ದೆ ಮಾಡೋಕೆ ಬಿಡ್ತಿಲ್ಲ. ಯಾರಾದರೂ ಒಂದು 50 ಓಟ್ ಇಟ್ಕೊಂಡವ್ರೆ ಅಂದರೆ ಅಣ್ಣ ತಮ್ಮ ಇಬ್ಬರು ಹೋಗ್ಬಿಡ್ತಾರೆ, ಕಾಲಿಗೆ ಬಿದ್ದು ಬಿಡ್ತಾರೆ. ಇವತ್ತು ನಡೀತಾ ಇರೋದು ಅದೇ. ಇವತ್ತಲ್ಲಿ ಎಲ್ಲ ಕಡೆ ಕಾಸು ಕೊಟ್ಟು ಕಾಲಿಗೆ ಬೀಳೋದು.
ಕಾಸು ಕೊಟ್ಟು ಖಾಲಿ ಬಿಡೋದು.
ಇಷ್ಟು ವರ್ಷ ಅಪಾರ್ಟ್ಮೆಂಟ್ಗೆ ಹೋಗಿ ಎಲ್ಲ ಹೋಗ್ತಿಲ್ಲ.
ಇಂಥ ದರಿದ್ರ ಇಷ್ಟೆಲ್ಲ ರಾಜಕೀಯ ಮಾಡಿದ್ದೀವಿ, ಸೇವೆ ಮಾಡಿದ್ದೀವಿ, ಜನಸೇವೆ ಅಂತ ಹೇಳ್ಕೊಂಡು 25 ಓಟು 50 ಓಟು ಇದೆ ಅಂತ ಗೊತ್ತಾದ ತಕ್ಷಣ ಅವ್ರ ಮನೆಗೆ ಓಡೋಗ್ತಾರೆ, ಅವ್ರ ಕಾಲಿಗೆ ಬೀಳ್ತಾರೆ.
ಡಿಸ್ಟ್ರಿಬ್ಯೂಟೆಡ್ ಕೊಟ್ಟು.
ಅವ್ರ ಫೋನ್ ತೆಗೀರಿ, ಕಾಲರ್ ಲಿಸ್ಟ್ನ. ಯಾವ್ಯಾವ ಜನತಾದಳದ ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ ಪ್ರತಿನಿತ್ಯ ಫೋನ್ ಮಾಡಿ ಗೋಗರಿತಾ ಇದ್ದಾರೆ. ಭಯ ಬನ್ರಪ್ಪ, ಎಷ್ಟು ಬೇಕು ನಿಮ್ಗೆ ದುಡ್ಡು ತಗೊಳ್ಳಿ. ಇದು ಪ್ರತಿದಿನ ನಡೀತಾ ಇದೆ.
ಸರ್, ಕಾಂಗ್ರೆಸ್ ಈಗ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ, ಅದರಲ್ಲೂ ಫ್ರೀ ಬೀಸ್ನ ಅನೌನ್ಸ್ ಮಾಡ್ತಾ ಇದೆ. 1 ಲಕ್ಷ ತನಕ ಸ್ಯಾಲ್ರಿ ಕೊಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದೆ ಸರ್ ಯುವಕರಿಗೆ.
ಈಗ ಪ್ರಣಾಳಿಕೆಯಲ್ಲಿ ಅವ್ರ ಘೋಷಣೆ ಇದೆಯಲ್ಲ, ರಾಜ್ಯದ ಪ್ರಣಾಳಿಕೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರಲ್ವೇ. ನಾನು ಅದನ್ನೇ ಹೇಳಿದ್ದು. ಯಾವ ಕಾಸ್ಟ್ ಅದಕ್ಕೆ ಮಾಡಿದ್ದಾರೆ, ಯಾರ ಯಾರ ಮೇಲೆ ಬೆಲೆಯ ಹಣದ ಒಂದು ಹೊರೆ ಹೊರಿಸಿದ್ದಾರೆ. ಇಲ್ಲಿ ಫ್ರೀ ಬೀಸ್ ಅಂತ ಹೇಳಿ ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿ ಪ್ರತಿದಿನ ಅಡ್ವರ್ಟೈಸ್ಮೆಂಟ್ ಏನು ಕೊಡ್ತಾರೆ. 52,000 ಕೋಟಿ ನಾವು ಫ್ರೀ ಬಿಸಿ ಕೊಡ್ತಾಯಿದ್ದೀವಿ ಅಂತ ಹೇಳ್ತಾರೆ. 5 ಗ್ಯಾರಂಟಿಗೆ ಸಾಲ ಎಷ್ಟು ಮಾಡಿದ್ದೀರಿ? 1,05,000 ಕೋಟಿ ಸಾಲ ಮಾಡಿದ್ದೀರಿ. 1,05,000 ಕೋಟಿ ಸಾಲ ಮಾಡಿ ಇಲ್ಲಿ 52,000 ಕೋಟಿ ಇಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ಆ 52,000 ಕೋಟಿ ಏನು ತಗೋತಾವ್ರಲ್ಲ ಜನ, 2,000 ರೂಪಾಯಿ ಗೃಹಲಕ್ಷ್ಮಿ ಇವೆಲ್ಲ ಕೊಡ್ತಾವ್ರಲ್ಲ, ಅದೇ ಜನವೇ ಮತ್ತೆ ಸಾಲ ತೀರಿಸ್ಬೇಕಲ್ಲ. ಇವತ್ತು ಇರ್ತಾರೆ ಸಿದ್ದರಾಮಯ್ಯ ಇರ್ತಾರೆ, ಇವತ್ತು ಕಾಂಗ್ರೆಸ್ ಇರ್ತದೆ, ಹೋಗ್ತದೆ. ಮುಂದೆ ಬರೋ ಸರ್ಕಾರಗಳ ಸಾಲ ತೀರಿಸಲಿಕ್ಕೆ ಜನಗಳ ಮೇಲೆ ಹೊರೆ ಹೊರಿಸ್ಬೇಕಲ್ಲ.
ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದಿಲ್ಲ ಸರ್.
ಇದರಿಂದ ಇವರ ಫ್ರೀ ಬೀಸ್ ಏನಿದೆ, ಮೊದಲು ಇಲ್ಲಿ ಒಂದು ಕಡೆ ಚುನಾವಣೆ ಗೆಲ್ಲೋದಕ್ಕೆ ಅದೆಂಥದ್ದು ಕೂಪನ್ಗಳ ಕಾರ್ಡು, ಚುನಾವಣೆ 5-5 ಸಾವಿರ ರೂಪಾಯಿ ಕೂಪನ್ ಹೋಗೋದು, ಎಲ್ಲೋ ಲುಲು ಮಾಲ್ಗೋ ಎಲ್ಲೋ ಸ್ವೈಪ್ ಮಾಡಿಬಿಟ್ರೆ 5-5 ಸಾವಿರ ರೂಪಾಯಿ ಮೆಟೀರಿಯಲ್ ಏನು ಬೇಕಾದ್ರೂ ತಗೊಳ್ಳಿ ಚುನಾವಣೆಯಲ್ಲಿ ಮತ ಹಾಕೋದಕ್ಕೆ. ಆದಮೇಲೆ ಸರ್ಕಾರದ ದುಡ್ಡು, ಜನಗಳ ದುಡ್ಡನ್ನು ನಿಮಗೆ ಫ್ರೀ ಬೀಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಪರಿಸ್ಥಿತಿ ಮುಂದಕ್ಕೆ ಎಲ್ಲಿಗೆ ತಗೊಂಡು ಹೋಗ್ತಾರೆ? ಒಂದು ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಬೆಂಗಳೂರಿನವ್ರಿಗೆ ಕುಡಿಯೋ ನೀರು ಪರಿಸ್ಥಿತಿ ಹಾಹಾಕಾರ. ಆ 2,000 ರೂಪಾಯಿ ತಗೊಂಡು ಏನು ಮಾಡ್ತಾರೆ ಜನ? ಮೊದಲು ಬದುಕೋದಕ್ಕೆ ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ. ಏನಿದೆ ಮೂಲಭೂತ ಸೌಕರ್ಯಗಳು ಏನು ಕೊಟ್ಟಿದ್ದಾರೆ ಕಳೆದ 9 ತಿಂಗಳು 10 ತಿಂಗಳಲ್ಲಿ? ಜನ ಇದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ನನ್ನ ಮನವಿ.
ಸರ್ ಇನ್ನೊಂದು ಸರ್, ಮಂಡ್ಯದಲ್ಲಿ ಸುಮಲತಾ ಅವರು ಈಗಾಗಲೇ ಸೇರ್ಪಡೆಯಾಗಿದ್ದಾರೆ ಬಿಜೆಪಿಗೆ. ನಿಮ್ಮ ಒಂದು ಪ್ರಚಾರ ಕಾರ್ಯ ಯಾವತ್ತಿಂದ ಆರಂಭ ಆಗುತ್ತೆ ಸರ್ ಸುಮಲತಾ ಅವರ ಜೊತೆ?
ಅವರು BJPಗೆ ಸೇರ್ತಕ್ಕಂಥದ್ದು ಮೊನ್ನೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಬಹುಶಃ ಅವರ ಸಮಯ ನೋಡಿ ಅವರು ಯಾವಾಗ ಚುನಾವಣಾ ಪ್ರಚಾರಕ್ಕೆ ಬರ್ತಕ್ಕಂಥದ್ದಕ್ಕೆ ಒಂದು ಸಮಯ ಕೊಡ್ತಾರೆ, ಆಗ ನೋಡಿ ನಿಗದಿ ಮಾಡ್ತಾರೆ.
ಸರಿ ಆಯ್ತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.